ಹಾಯ್ ಹಲೋ ಬರ್ರಿ friends, K J D superstar ಫ್ಯಾಮಿಲಿಗೆ ಸ್ವಾಗತ. ಬರ್ರಿ, ನಾನು ಭಾಳ ದಿನದಿಂದ ವಿಡಿಯೋ ಹಾಕಿರಲಿಲ್ಲ. ಯಾಕಂದ್ರೆ ದಸರಾ ದೊಡ್ಡ ಹಬ್ಬನೂ, ಆಮೇಲೆ ಮನೆ ಒಳಗೂ ಘಟಸ್ಥಾಪನಾ ದೀಪ, ಆಮೇಲೆ ಅಂಗಡಿ ಒಳಗೂ ಭಾಳ ಅಂದ್ರೆ ಭಾಳ ಕೆಲಸ ಇರೋದ್ರಿಂದ ನನಗೆ ವಿಡಿಯೋ ಮಾಡಿ ಇಟ್ಕೊಂಡೇನು ಖರೆ, ಅದನ್ನು ಎಡಿಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಆಗಿರಲಿಲ್ಲ ರೀ. ಅದಕ್ಕೆ ಈ ಹಬ್ಬ ಎಲ್ಲ ಮುಗೀತ, ಈಗ ಒಂದು ಸ್ವಲ್ಪ ಫ್ರೀ ಆಗಿದ್ದೆ ಅಂಥೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡೆ ನೋಡಿರಿ. ದಸರಾಕ್ಕೆ ಅಂಗಡಿ ಒಳಗೂ ಭಾಳ ಅಂದ್ರೆ ಭಾಳ ಕೆಲಸ ಇರ್ತೈತಿ. ಹೀಗಾಗಿ ನಾನು ಸ್ವಲ್ಪ ಎಲ್ಲ ಹಬ್ಬ ಆದ್ಮ್ಯಾಗ ಈಗ ಶೇರ್ ಮಾಡ್ಕೊಂಡೆ ನೋಡ್ರಿ. ಇದು ಘಟಸ್ಥಾಪನದ ಬೆಳಗ್ಗೆದ ವಿಡಿಯೋ ನೋಡ್ರಿ. ಬೆಳಗ್ಗೆನ ಅಮಾವಾಸ್ಯೆ ಹಿಂದಿನ ದಿನಾನ ನಾವೆಲ್ಲ ಸ್ವಚ್ಛ ಮಾಡ್ಕೊಂಡಿದ್ವಿ. ಅಮಾವಾಸ್ಯೆ ಆದ ಮಾರನೇ ದಿನಾನ ಘಟಸ್ಥಾಪನ ಐತೆ ನೋಡ್ರಿ. ಇನ್ನೇನೈತ್ರಿ, ಒಂಬತ್ತು ದಿನ ಉಪವಾಸನ ನಿರಂಕಾರ ಅಂತೂ ಆಗಂಗಿಲ್ಲ. ಅದಕ್ಕೆ ಬೆಳಗ್ಗೆ ಅವಲಕ್ಕಿ ಉಪ್ಪಿಟ್ಟ ಇಂಥದ್ದು ಏನಾರ ಟಿಫಿನ್ ಮಾಡಿ ಮಾಡಿರ್ತೇನೆ. ಆಮೇಲೆ ಈಗ ನೋಡ್ರಿ, ನಾವು ಹಬ್ಬಕ್ಕಂಥೇಳಿ ಈ ರೀತಿ ಎಲ್ಲ ಮನೇನ ಸ್ವಚ್ಛಗ ತೊಳ್ಕೊಂಡು ಬಿಟ್ಟಿದ್ವಿ ನೋಡ್ರಿ. ನಾನು ನನ್ನ ಮಕ್ಕಳು ಎಲ್ಲರೂ ಸೇರಿ ಕಿಚನ್ ಹಂಗೆ ಬೇರೆ ಕಡೆ ಎಲ್ಲ ನೋಡ್ಕೊಂಡ್ರೆ ಮನೀನ ಪೇಂಟನ್ನು ಮಾಡಿಬಿಡ್ತಾರೆ. ಆದ್ರೆ ನಮ್ಗೆ ಮಾಡೋಕೆ ಅವಕಾಶ ಇರಲಿಲ್ಲ. ಹೀಗಾಗಿ ಅಡ್ಗೆ ಮನೆ ಮಾತ್ರ ಬಿಟ್ಟು ಬಿಡ್ಲಾರ್ದಂಗೆ ಎಲ್ಲನೂ ಸ್ವಚ್ಛಗ ತೊಳ್ಕೊಂಡಿದ್ವಿ ನೋಡ್ರಿ. ಎಲ್ಲ ಒಂದು ಬಟ್ಲ ವಾಟೆ ಚಮಚೆ ಹಿಂದೆ ಹಿಡಿದು ಎಲ್ಲನೂ ತೊಳೆದು ಇಟ್ಟಿದ್ವಿ ನೋಡ್ರಿ. ಇದು ಒಂದು ಹಬ್ಬ ಮಾತ್ರ ನಾವು ಭಾಳ ಅಂದ್ರೆ ಭಾಳ ಸ್ವಚ್ಛ ಇದ್ರದಿಂದನ ಮಾಡಿರ್ತೇವೆ ನೋಡ್ರಿ. ಅಷ್ಟೆಲ್ಲ ಆದ್ಮ್ಯಾಗ ನೋಡ್ರಿ, ಆವತ್ತಿಂದ ಘಟಸ್ಥಾಪನ ಆಯ್ತು ನೋಡ್ರಿ. ಘಟಸ್ಥಾಪನ ಹೆಂಗೆ ಮಾಡಿದ್ವಿ ಅಂಥೇಳಿ ನಿಮ್ಮ ಜೊತೆ ನನಗೆ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಹುಡುಗರು ಮಕ್ಕಳು ಗಡ್ಬಡಿ ಭಾಳ ಇತ್ತು. ಹೀಗಾಗಿ ನಾನು ಶೇರ್ ಮಾಡ್ಕೊಲಿಲ್ಲ. ಆದ್ರೆ ಹಾಕಿದ ಮ್ಯಾಗ ಹಾಕಿದ ಮ್ಯಾಗ ಹೆಂಗಿತ್ತು ಅಂತೇಳಿ ನಿಮ್ಮ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡೆ ನೋಡ್ರಿ. ಇದು ಘಟ್ಟ ಆದ ಎರಡನೇ ದಿನದ ವಿಡಿಯೋ ನೋಡ್ರಿ. ನಾವು ಈ ಮಾಲಿನ ಎಣ್ಕಿ ನಮಗೆ ಗೊತ್ತಾಗಲಿ ಅನ್ನೋದಕ್ಕೆ ಈ ಮಾಲಿ ಬಿಟ್ಟಿರ್ತೇವೆ. ಒಂದನೇ ಮಾಲಿ, ಎರಡನೇ ಮಾಲಿ, ಮೂರನೇ ಮಾಲಿ, ಇದೇ ಥರ ನಾವು ಒಂಬತ್ತು ಮಾಲಿನ ಹಾಕಿರ್ತೇವೆ ನೋಡ್ರಿ. ದೇವ್ರನ್ನ ಮನೆ ದೇವ್ರನ್ನೆಲ್ಲ ನಾವು ಈ ಥರ ಎಲೆ ಒಳಗೆ ಕುಂದ್ರಿಸಿ ಪೂಜೆ ಮಾಡ್ತೇವೆ. ಘಟ ಸ್ಥಾಪನ ಆದ್ಮ್ಯಾಗ ನಾವು ಯಾವುದೂ ದೇವ್ರನ್ನ ತೆಗಿಯಂಗಿಲ್ಲ, ಇಡಂಗಿಲ್ಲ. ಈ ರೀತಿ ನೋಡ್ರಿ ನಮ್ದು ಈ ಒಂಬತ್ತು ದಿನದಿಂದ ದಿನದವರೆಗೂ ಉರಿಯುವಂಥ ದೀಪ ಇದೆ ನೋಡ್ರಿ. ಇದು ಒಂಬತ್ತು ದಿನಾನು ಯಾವುದೋ ಧಕ್ಕೆ ಬರ್ಲಾರ್ದಂಗೆ ನಾವು ಇದನ್ನು ಕಾಯ್ಬೇಕಾಕೈತಿ. ಇಷ್ಟೆಲ್ಲ ಆದ್ಮ್ಯಾಗ ನೋಡ್ರಿ, ಹಂಗೆ ಯಾವಾಗ ದಿನ ದಿನ ಕಳೆದು ಅಂತ ಗೊತ್ತಾಗಲಿಲ್ಲ. ಇದು ನಮ್ಮ ತವ್ರ ಮನಿದ ಜೋಡ್ಘಟ್ಟ ನೋಡ್ರಿ. ನಾವಿಲ್ಲೇ ಒಂದು ಘಟ್ಟ ಮಾಡಿದ್ರೆ ನಮ್ಮ ತವ್ರ ಮನೆ ಒಳಗೆ ಜೋಡ್ಘಟ್ಟ ಐತಿ. ಹಂಗೆ ಹಿಂಗೆ ಅನ್ಕೋತ ನೋಡ್ರಿ, ಆರನೇ ದಿನದ ಈ ಥರ ನಮ್ದು ಮಾಲಿ ಎಲ್ಲ ಆಗಿದ್ವು. ಆಮೇಲೆ ಯಾವ ರೀತಿ ಸಸಿ ಬಂದಿದ್ದು ನೋಡ್ರಿ. ಹಿಂಗೆ ದಿನ ದಿನ ಹೆಚ್ಚಿಗೆ ಅಂದ್ರೆ ಹೆಚ್ಚಿಗೆ ಹಾಕ್ಕೊಂತ ಹೋದು. ಇವತ್ತು ಕರೆಂಟ್ ಒಂದು ಹೋಗ್ಬಿಟ್ಟಿತ್ತು. ಈಗಂತೂ ಏಳನೇ ದಿನದ ವಿಡಿಯೋ ನೋಡ್ರಿ, ಯಾವ ರೀತಿ ಸಸಿ ಬಂದಾವ ಅಂಥೇಳಿ. ಹಂಗೂ ಹಿಂಗೂ ಮಾಡ್ಕೊತ ದ ಎಂಟನೇ ದಿನ ಬಂದ ಬಿಡ್ತು ನೋಡ್ರಿ. ಅಷ್ಟಮಿ ಇವತ್ತು ಅಷ್ಟಮಿ ಇರೋದ್ರಿಂದ ಇವತ್ತು ಕಡಾಕನೆ ತರ್ಗ ಅವನ್ನೆಲ್ಲ ಮಾಡ್ತೇವೆ ನಾವು. ಬೆಳಗ್ಗೆ ನಮ್ಮ ಅತ್ತೆಯವ್ರು ಬಂದ ತಕ್ಷಣ ಅವನ್ನೆಲ್ಲ ಮಾಡಿ ಕಟ್ಟಿದ್ವಿ. ಸಾಯಂಕಾಲ ಒಂದಿಷ್ಟು ಟೈಮ್ ಇತ್ತಂಥೇಳಿ ನಾನು ನನ್ನ ಮಕ್ಕಳು ಸೇರಿ ಒಂದು ಸ್ವಲ್ಪ ಮನೆ ಒಳಗೆ ಗರ್ಭ ಮಾಡಿದ್ವಿ ನೋಡ್ರಿ. ಗರ್ಭ ನಮಗೇನು ಗೊತ್ತಿಲ್ಲ, ದಾಂಡಿಯಾ ಅಂತ ಹುಡುಗರು ಎಲ್ಲರೂ ಹೋಗೋಣ ಅನ್ನಕತ್ತಿದ್ರೆ ಮನ್ಯಾಗ ಹಿಂಗೆ ದೀಪ ಘಟ್ಟ ಇಟ್ಕೊಂಡು ನಾವೆಲ್ಲೂ ಹೋಗಂಗಿಲ್ಲ.
ಅನ್ ಅದೆಲ್ಲ ಮುಗಿದ ತಕ್ಷಣ ನೋಡ್ರಿ ಒಂಬತ್ತನೇ ದಿನ ಆಗೇ ಬಿಡ್ತಾ. ಒಂಬತ್ತನೇ ದಿನ ಆಯುಧ ಪೂಜೆ ಅವನ್ನೆಲ್ಲ ಮಾಡ್ತೀವಿ. ಆಯುಧ ಪೂಜೆಗೆ ನಾವು ಇವನ್ನೆಲ್ಲ ಇಟ್ಟು ಪೂಜೆ ಮಾಡ್ತೀವಿ. ನೀವು ಯಾವ ರೀತಿ ಮಾಡ್ತೀರಂತ ಹೇಳಿ ನನ್ಗೆ ಕಮೆಂಟ್ ಮಾಡಿರಿ. ನೋಡ್ರಿ ನಮ್ಮ ಈ ರೀತಿ ಒಂಬತ್ತನೇ ದಿನದ ಸಸಿ ಈ ಥರ ಆಗಿದ್ದು. ಆಮೇಲೆ ಮ್ಯಾಲೆ ಕಟ್ಟಿದ್ವ ನೋಡ್ರಿ ತರ್ಗ ಈ ರೀತಿ ಈ ರೀತಿ ಇತ್ತು. ಇದು ನಮ್ಮ ತವ್ರ ಮನಿದ ಆಯುಧ ಪೂಜೆ ಮತ್ತು ಜೋಡಗಟ್ಟ ಈ ರೀತಿ ಸಸಿ ಆಗಿದ್ದು ನೋಡ್ರಿ. ಮತ್ತಿನ್ನೇನೈತ್ರಿ ಅದನ್ನೆಲ್ಲ ಮುಗಿ ಮಟ ಅಂದ್ರೆ ವಿಜಯದಶಮಿ ಬಂದ ಬಿಡುತ್ತೆ ನೋಡ್ರಿ. ಇದಂದ್ರು ಇದಕ್ಕೆ ಕಂಪಲ್ಸರಿ ನಾವು ಹೋಳ್ಗಿನ ಮಾಡಿ ನೈವೇದ್ಯ ಮಾಡ್ತೇವೆ. ಇದಕ್ಕೆ ಬದ್ನಿಕಾಯಿ ಪಲ್ಯ, ಹೋಳ್ಗೆ, ಬಜ್ಜಿ, ಕೋಸಂಬರಿ ಇದ ನೈವೇದ್ಯ ಆಗಿರ್ತೈತಿ. ಅವತ್ತಂದ್ರು ಭಾಳ ವಿಜಯದಶಮಿ ದಿನ ಭಾಳ ಅಂದ್ರೆ ಎಲ್ಲ ದೇವರು, ಆಮೇಲೆ ಅದನ್ನು ಘಟ್ಟ ಸ್ವಲ್ಪ ಸರಸಿ ನಾವು ಪೂಜಾನು ಹಿಂದಿನ ದೇವರೆಲ್ಲ ಪೂಜೆ ಮಾಡ್ಬೇಕಾಗಿರ್ತೈತಿ. ಅದನ್ನೆಲ್ಲ ನಮ್ಮ ಅತ್ತಿ ಹೆಲ್ಪ್ ಮಾ ಪೂರಾನು ಪೂರಾ ಪೂಜಾದೆಲ್ಲ ಅವರ ವಹಿಸ್ಕೊಂಡಿದ್ರು. ಆಮೇಲೆ ನಾವು ಅವತ್ತಿನ ದಿನ ಹಿರಿಯರ್ಗು ಮಾಡ್ತೇವೆ ರೀ. ಮತ್ತಿನ್ನೇನೈತ್ರಿ ಹಡ್ಲಿಗಿನೂ ತುಂಬಿಸೋದಿರ್ತೈತಿ. ಹಡ್ಲಿಗೆ ತುಂಬಿಸೋದೆಲ್ಲ ಆದ್ಮ್ಯಾಗ ನೋಡ್ರಿ ಈ ರೀತಿ ನಾವು ಹಡ್ಲಿಗೆಯನ್ನೆಲ್ಲ ತುಂಬಿಸಿದ್ವಿ. ತುಂಬಿಸ್ಕೊಂತ ಎಲ್ಲರೂ ಅದಕ್ಕೆ ನಮಸ್ಕಾರ ಮಾಡಿ ಜೋಗಮ್ಮ ಅವರು ಜೋಗ ಹಾಕಾಕತ್ರ ನೋಡ್ರಿ. ಅವ್ರು ಜೋಗ ಹಾಕಾಕತ್ರ ಮುಂದೆ ಹಿಂದೆ ಹುಡುಗರೆಲ್ಲ ಇಷ್ಟು ದಾಂಧಲೆ ಮಾಡಾಕತ್ತಿದ್ರು. ಈ ರೀತಿ ನೋಡ್ರಿ ನಮ್ಮ ಸಸಿನ ಈಗ ವಿಸರ್ಜನೆ ಮಾಡಕ್ಕೆ ಹೊಂಟೇವಿ. ಈಗ ಒಂಬತ್ತು ದಿನ ಯಾವ ರೀತಿ ಇದನ್ನು ನೀರು ಹಾಕಿ ಬೆಳೆಸಿರ್ತೇವೆ. ಇದು ನೋಡ್ರಿ ನಮ್ಮ ತವ್ರ ಮನಿದ ಜೋಡಗಟ್ಟದ ಈ ರೀತಿ ಸಸಿ ಬಂದಿದ್ದು. ಮತ್ತೊಂದು ಸ್ವಲ್ಪ ವಿಡಿಯೋ ಅದಾವ್ರಿ, ಮುಂದಿನ ವಿಡಿಯೋದಾಗ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ ರೀ. ನಮ್ಮ ಚಾನಲ್ ನಿಮ್ಗೆ ಸೇರಿದ್ರಲ್ಲ.